ನನ್ನ ಹೆಸರು ಮೂರ್ತಿ ಎಚ್ ಕೆ ಅಂತಂದು ಆರ್ ಟಿ I ಕಾರ್ಯಕರ್ತರು ಮತ್ತು ವಾಲ್ಮೀಕಿ ನಾಯಕ ಸಮಾಜದ ಜನರಲ್ ಸೆಕ್ರೆಟ್ರಿ. ಈ ಒಂದು ಈ ವರ್ಷದ ಹೋಳಿ ಭಾಳ ಅತ್ಯಂತ ಕರಾಳದ ಹೋಳಿ ಅಂತಂದು ಹೇಳ್ಬೋದು. ಯಾಕಪ್ಪ ಅಂದ್ರೆ ಇದು ನಮ್ಮಿಂದ ಆಗಿರೋಂಥ ತಪ್ಪು. ಪ್ರಕೃತಿನ ಉಳಿಸ್ದೇನೆ ಈಗೆಲ್ಲ ಜನಗಳು ಭಾಳ ಇದು ಮಾಡ್ತಾಯಿದಾರೆ. ಈ ಹೋದ ವರ್ಷ ಮಳೆ ಹೋಗಿರೋದ್ರಿಂದ ಈ ಸಲ ತುಂಗಭದ್ರಾ ನದಿ ಸಂಪೂರ್ಣವಾಗಿ ಬತ್ತಿ ಹೋಗಿದೆ. ಆ ನದಿ ಬತ್ತಿರೋದ್ರಿಂದ ಈ ಹಬ್ಬದ ಮೇಲೆ ಅದರ ಪರಿಣಾಮ ಬೀರೈತಿ. ಎಲ್ಲಿ ಹೋಳಿಯ ಸಂತಸ ಅನ್ನೋದೇ ಇಲ್ಲ, ಸಂತಸ ಎಲ್ಲ ಇದಾಗಿ ಹೋಗೈತಿ. ಆ ಕಾಮಣ್ಣ ಇನ್ಮೇಲಾದರೂ ದಯ ತೋರಿ ಶಿವನಿಗೆ ಹೇಳಿ ಈ ಮುಂದಿನ ಬರೋ ದಿನಗಳಲ್ಲಿ ಸ ಸಂಪೂರ್ಣ ಸ ಮಳೆ ಆಗಿ ಬೆಳೆಯಾಗಿ ನದಿಗೆ ಹಳ್ಳ ಕೊಳ್ಳ ತುಂಬಿ ಬಂತಂದ್ರೆ ಭಾಳ ಜಲಚರ ಪ್ರಾಣಿಗಳಿಗೆ, ನಾವೇನೋ ಮನುಷ್ಯರು ಹೆಂಗೆ ಬದುಕ್ತೇವೆ, ಜಲಚರ ಪ್ರಾಣಿಗಳು ಆಮೇಲೆ ಕಾಡಲ್ಲಿರೋ ಪ್ರಾಣಿಗಳು ಪಕ್ಷಿಗಳಿಗೆ ಭಾಳ ತೊಂದರೆ ಆಗ್ತೈತಿ. ದಯವಿಟ್ಟು ನಿಮ್ಮ ನಿಮ್ಮ ಮನೆ ಟೆರೆಸ್ ಮೇಲೆ ನೀರುಗಳು ತುಂಬಿಡೋದು, ಕಾಳು ಕಡಿ ಹಾಕೋದು, ಇಂಥ ಕೆಲಸನ ಮಾಡಿ ಪುಣ್ಯ ಕಟ್ಕೋಬೇಕು. ಆ ಪುಣ್ಯದಿಂದಾದರೂ ಮಳೆ ಮಳೆ ದೇವ ಬರ್ಬೋದು. ದಯವಿಟ್ಟು ಈ ಈ ವರ್ಷದ ಹೋಳಿ ಭಾಳ ನಿರಾಸೆ ತಂದಿದೆ ಎಲ್ಲರಿಗೂ, ಭಾಳ ನಿರಾಸೆದಾಯಕವಾಗಿ ನಡೀತೈತಿ. ಈ ಒಂದು ಹಾಂ ಯುವ ಪೀಳಿಗೆ ಏನಪ್ಪ ಅಂತಂದರೆ ಇದು ಹೋಳಿ ಹಬ್ಬ ಸಂಪ್ರದಾಯ ಉಳಿಸ್ಕೊಂಡು ಹೋಗ್ರಿ. ಅಸಾಂಪ್ರದಾಯಿಕವಾಗಿ ಮೊಟ್ಟೆ ಹೊಡೆಯೋದು, ಟೊಮೊಟೊ ಹೊಡೆಯೋದು, ಚರಂಡಿ ನೀರು ಉಗ್ಗೋದು, ಇದನ್ನ ಯಾವುದನ್ನು ಮಾಡಬೇಡ್ರಿ. ತಿನ್ನೋ ಆಹಾರ ಪದಾರ್ಥಗಳನ್ನ ಮಾಡೋದಲ್ಲ. ಹೋಳಿ ಅಂದ್ರೆ ಬಣ್ಣ ಆಡ್ಬೇಕು, ಕೆಟ್ಟದ್ದನ್ನು ಸುಟ್ಟು ಆ ಒಂದು ಕೆಟ್ಟದ್ದು ಹೋಯ್ತಪ್ಪ ಅನ್ನೋ ಒಂದು ಸಂಭ್ರಮನೇ ಹೋಳಿ. ಅದು ಬಿಟ್ಟು ಇವತ್ತು ಇದು ಕಮರ್ಷಿಯಲ್ ಆಗ್ಬಿಟ್ಟೈತೆ. ಹೋಳಿ ಹಬ್ಬ ಅನ್ನೋದೇನಪ್ಪ, ಮೊಟ್ಟೆ ಹೊಡೆಯೋದು, ಅದು ಬಟ್ಟೆ ಹರ್ಕೊಳೋದು, ಬ ತತ್ತಿ ಹೊಡೆಯೋದು, ಇದನ್ನೆಲ್ಲ ಮಾಡ್ತಾಯಿದಾರೆ. ದಯವಿಟ್ಟು ಅದನ್ನ ಯಾವುದು ಮಾಡಬೇಡ್ರಿ. ಸಂಪ್ರದಾಯನ ಉಳಿಸ್ಕೊಂಡು ಹೋಗ್ರಿ. ಅದನ್ನು ಸಂಪ್ರದಾಯನ ಕಮರ್ಷಿಯಲ್ ಮಾಡಿ ಏನೋ ಕೆಟ್ಟದ ಮಾಡಿ ರಾಜಕೀಯ ಹಾಂ ಹೋಳಿ ಅದಕ್ಕೆ ರಾತ್ರಿ ಕೆಟ್ಟದ್ದು ಕಾಮ ಅಂತಂದ್ರೆ ಒಂದು ಕೆಟ್ಟದ್ದು, ಅದು ಅರಿಷಡ್ ವರ್ಗಗಳಲ್ಲಿ ಅದು ಒಂದು ಕೆಟ್ಟದ್ದು, ಕಾಮ ಅನ್ನೋದು ಒಂದು ಕೆಟ್ಟದ್ದು. ಅದನ್ನು ನಿನ್ನೆ ರಾತ್ರಿ ಸುಟ್ಟಿದ್ದೇವೆ, ಅದರ ಒಂದು ಕೆಟ್ಟ ಸುಟ್ಟಿದ್ದೇವೆ ಅನ್ನೋ ಸಂಭ್ರಮ ಇದು ಹೋಳಿ. ಅದು ಬಿಟ್ಟು ಯಾವುದೇ ಒಂದು ರಾಜಕೀಯಕ್ಕೆ ಇನ್ನೊಂದು ಕ ಮತ್ತೊಂದು ಕೈ ಹೋಳಿ ಹಬ್ಬನ ಉಪಯೋಗಿಸ್ಕೋಬೇಡ್ರಿ. ದಯವಿಟ್ಟು ಸಂತೋಷದಿಂದ ಇದು ಮಾಡಿರಿ. ಈ ಈ ವರ್ಷ ಮರ ಮರ ಗಿಡಗಳಿಗೆ ನಮ್ಮ ಕೈ ನಾವು ಕುಡಿಯೋ ನೀರಲ್ಲಿ ಒಂದು ಸ್ವಲ್ಪ ಮರ ಗಿಡಗಳಿಗೆ ನೀರು ಹಾಕಿ ಅವನ್ನ ಬೆಳೆಸಿದರೆ ವರುಣದೇವ ನಮ್ಮ ಮೇಲೆ ಕೃಪೆ ತೋರ್ಬೋದು. ದಯವಿಟ್ಟು ಪ್ರಕೃತಿನ ಉಳಿಸ್ರಿ, ಸಂಸ್ಕೃತಿನ ಉಳಿಸ್ರಿ, ನೀವು ಚೆನ್ನಾಗಿ ಬೆಳೆದು ದೇಶನ ಉದ್ಧಾರ ಮಾಡಿರಿ ಅಂತಂದು ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ.
ಮೊದಲದಾಗಿ ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ನಮ್ಮ ನಡಲ್ಪೇಟೆ ಯುವಕ ಸಂಘದಿಂದ ಅರವತ್ತೆರಡು ವರ್ಷದಿಂದನೂ ಕಾಮಣ್ಣನ ಪ್ರತಿಷ್ಠಾಪನೆ, ಮೂರ್ತಿ ಪ್ರತಿಷ್ಠಾಪನೆ ಮಾಡಿಬಿಟ್ಟು ನಡ್ಸ್ಕೊಂತ ಸಾಂಸ್ಕೃತಿಕ ಕಾರ್ಯಕ್ರಮ ನಡ್ಸ್ಕೊಂತ ಬರ್ತಾ ಇದ್ದೇವೆ. ಅತಿ ವಿಜೃಂಭಣೆಯಿಂದ ಪ್ರತಿ ವರ್ಷವೂ ನಾವು ಆಚರಿಸ್ತಾ ಇದ್ದೇವೆ. ಪ್ರತಿ ವರ್ಷ ಪ್ರಸಾದ ವ್ಯವಸ್ಥೆಯೂ ಇರುತ್ತದೆ. ಈ ಕಾರ್ಯಕ್ರಮ ಎಲ್ಲರೂ ಆ, ಸಹಕಾರ ನೀಡ್ತಾ ಇದ್ದಾರೆ. ಎಲ್ಲರೂ ಹೋಳಿ ಹಬ್ಬದ ಶುಭಾಶಯ.
ನನ್ನ ಹೆಸರು ಭಾರ್ಗವಿ ಶ್ರೀ ಎಚ್. ಎಲ್ಲರಿಗೂ ಹ್ಯಾಪಿ ಹೋಳಿ. ಸಮಸ್ತ ಕನ್ನಡ ಜನತೆಗೂ ಕೂಡ ಹ್ಯಾಪಿ ಹೋಳಿ.
ನನ್ನ ಹೆಸರು ಪೂರ್ಣಿಮಾ, ನಾನು ಲಾ ಮಾಡ್ತಾ ಇದ್ದೀನಿ. ನಾನು ಈ ಜನತೆಗೆ ಹೇಳೋದೇನಂತ ಅಂದರೆ, ನೀರನ್ನ ಅನವಶ್ಯಕವಾಗಿ ಬಳಸಿ ಎಲ್ಲ ವೇಸ್ಟ್ ಮಾಡಿ ಇವಾಗ ನೀರನ್ನ ಬಳಸೋಕ್ಕೋಸ್ಕರನೂ ಸಹ ಕುಡಿಯೋಕ್ಕೂ ಇಲ್ಲ. ಎಲ್ಲರನ್ನೂ ನೀರನ್ನ ಉಳಿಸಿ, ನೀ ನಾಡನ್ನ ಬೆಳೆಸಿ. ಎಲ್ಲರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಾಡಿನ ಸಮಸ್ತ ಜನತೆಗೆ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಡುವಲಪೇಟೆ ಯುವಕ ಸಂಘದ ವತಿಯಿಂದ ಅರವತ್ತೆರಡು ವರ್ಷಗಳಿಂದ ಕಾಮಣ್ಣನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ, ಕಾಮ ರಾತ್ರಿ ಕಾಮದಹನ ಮಾಡಿ ಮತ್ತು ಹೋಳಿ ಹಬ್ಬದ ದಿವಸ ಹೋಳಿ ಆಡಿ ಮಧ್ಯಾಹ್ನ ಎಲ್ಲರಿಗೂ ಸಹ ಹೋಳಿಗೆ ಊಟದ ವ್ಯವಸ್ಥೆ ಮಾಡಿರ್ತೀವಿ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪ್ರಸಾದ ಸ್ವೀಕಾರ ಮಾಡ್ಬೇಕಂತ ಕೇಳ್ಕೊಂತ, ಏನು ಈ ವರ್ಷ ಇಡೀ ರಾಜ್ಯಕ್ಕೆ ದೇಶಕ್ಕೆ ಬರಗಾಲ ಇದೆ. ಸಾರ್ವಜನಿಕರ ನೀರನ್ನು ಹಿತವಾಗಿ ಬಳಸಿ, ಮಿತವಾಗಿ ಬಳಸಿ ಹಾಗೂ ನೀರನ್ನು ಕಡಿಮೆ ಬಳಸ್ಕೊಂಡು ಪುಡಿ ಮಿಶ್ರಿತ ಬಣ್ಣದಿಂದ ಮಾತ್ರ ಹೋಳಿ ಹಣ ಆಡ್ರಿ ಅಂತ ಕೇಳ್ಕೊತಾ ಇದ್ದೇನೆ.
ಪೇಟೆ ಯುವಕ ಸಂಘ ಇವರ ಆಶ್ರಯದಲ್ಲಿ ಅರವತ್ತೆರಡು ವರ್ಷದಿಂದ ಕಾಮಣ್ಣ ಮಾಡ್ತಾ ಇದ್ದೀವಿ. ಕಾಮಣ್ಣನ ಪ್ರತಿಯೊಬ್ಬ ಗ್ರೂಪು ನಡುವಲಪೇಟೆ ಯುವಕ ಸಂಘ ಮತ್ತು ಕೇರಿಯವರು ಸಾರ್ವಜನಿಕರ ಆಶ್ರಯದಲ್ಲಿ ಪ್ರತಿ ವರ್ಷವೂ ಚೆನ್ನಾಗಿ ನಡೀತಿದೆ. ಪ್ರತಿ ವರ್ಷವೂ ಯಾವ ರೀತಿ ನಡ್ಸ್ಕೊಂತ ಬರಬೇಕು ಅದೇ ಅರವತ್ತೆರಡು ವರ್ಷದಿಂದ ಅದೇ ರೀತಿ ನಡ್ಸ್ಕೊಂತ ಬರೋದ್ರಿಂದ ಗ್ರೂಪ್ಗಳು ಹಾಗೆ ಇದೆ, ನಮ್ಮ ಬ್ಯಾಚು ಹಾಗೆ ಇದೆ. ಇದಕ್ಕೆ ಸಹಕಾರ ಕೊಟ್ಟಿದ್ದ ಎಲ್ಲ ಸಾರ್ವಜನಿಕರಿಗೂ ನಮ್ಮ ನಡುವಲಪೇಟೆ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ನಾವು ಎಷ್ಟು ಋಣ ಹೇಳಿದ್ರು ಕಮ್ಮಿನೇ. ಒಂದೇ ಅಲ್ಲ, ಇದೊಂದು ಜೊತೆಗೆ ರಥೋತ್ಸವಕ್ಕೆ ನಾವು ಅನ್ನ ಸಂತರ್ಪಣೆ ಇಡ್ತೀವಿ. ಗಣೇಶೋತ್ಸವಕ್ಕೆ ನಾವು ವಿಜೃಂಭಣೆಯಿಂದ ಹರಿಹರದಲ್ಲಿ ಇತಿಹಾಸದಲ್ಲಿ ನೋಡುವಂಥ ಪ್ರೋಗ್ರಾಮ್ಗಳು ಕೊಡ್ತೀವಿ, ನೋಡುವಂಥ ಸಿಚುವೇಶನ್ಗಳು ತೋರಿಸ್ತೀವಿ. ಆಗು ಹೋಗುಗಳ ಬಗ್ಗೆ ನಾವು ತೋರಿಸ್ತಾ ಇರೋದು, ಇದನ್ನು ಬೆಳೆಸ್ತಾ ಇರೋದ್ರೆ ನಮ್ಮ ಸಂಘದವರು, ಇದಕ್ಕೆ ಪ್ರೋತ್ಸಾಹ ಕೊಡ್ತಿರೋ ಸಾರ್ವಜನಿಕರು, ಜನಗಳು. ಇದರಿಂದ ನಮಗೆ ತುಂಬ ಅವರಿಗೆಲ್ಲ ಚಿರಋಣಿಯಾಗಿರ್ತೀವಿ.
ತಕ್ಕಂತಹ ಒಂದು ಬಣ್ಣ ಎಂಬುವಂತಹದ್ದು ವಿಶೇಷವಾಗಿ ಪ್ರತಿಯೊಬ್ಬರ ಜೀವನದಲ್ಲಿ ಒಂದು ರೀತಿಯಾಗಿರ್ತಕ್ಕಂತಹ ಬಣ್ಣ ಎಂಬುವಂಥದ್ದು ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ನಮ್ಮ ಭಾರತೀಯ ಹಿಂದೂ ಸನಾತನ ಸಂಸ್ಕೃತಿಯಲ್ಲಿ ವಿಶೇಷವಾಗಿರ್ತಕ್ಕಂತಹ ಒಂದು ಆಚರಣೆ ಎಂಬುವಂಥದ್ದು ಬಂದಿರತಕ್ಕಂಥದ್ದು. ಇದು ಕಾಮ ಮತ್ತು ರತಿ ಎಂಬುವಂತಹ ಇಬ್ಬ ದಂಪತಿಗಳಾಗಿರ್ತಕ್ಕಂಥವರು ಈಶ್ವರ ತಪಸ್ಸನ್ನ ಮಾಡುವಂತಹ ಸಮಯದಲ್ಲಿ ಅವನ ತಪಸ್ಸನ್ನ ಭಗ್ನ ಮಾಡಿ ಅವನ ಮುಂದೆ ಆಗುವಂತಹ ಒಂದು ಲೋಕಕ್ಕೋಸ್ಕರವಾಗಿ ಕಲ್ಯಾಣವಾಗಿರ್ತಕ್ಕಂತಹ ಒಂದು ಅಂಶವನ್ನ ಮಾಡಬೇಕೆಂಬುವಂತಹ ದೃಷ್ಟಿಕೋನದಿಂದ ಈ ಒಂದು ಹಬ್ಬ ಎಂಬುವಂತಹ ಆಚರಣೆ ಬಂತು ಎಂಬುವಂತಹದ್ದು ಕೂಡ ಹೇಳ್ಬೋದು. ಅದೇ ರೀತಿಯಾಗಿರ್ತಕ್ಕಂತಹ ರಾಮ ಮತ್ತು ಆ ಕಾಮ ಮತ್ತು ರತಿ ಎಂಬುವಂತಹದ್ದು ಕೂಡ ಅವರ ಒಂದು ಈಶ್ವರ ಮತ್ತು ಪಾರ್ವತಿಯ ವಿವಾಹಕ್ಕೋಸ್ಕರವಾಗಿ ಯಾವ ರೀತಿಯಾಗಿರ್ತಕ್ಕಂತಹ ಒಂದು ತಪಸ್ಸನ್ನ ಮಾಡಬೇಕು ಎಂಬುವಂಥ ಇಚ್ಛೆ ಎಂಬುವಂಥ ಇರ್ತೋ ಆ ಒಂದು ಧ್ವಂಸವನ್ನ ಮಾಡಿ ಆ ಕ್ಷಣದಲ್ಲಿ ಈಶ್ವರನು ತಪಸ್ಸಿಗೆ ಹೋಗುವಂತಹ ಸಮಯದಲ್ಲಿ ಅವ್ರು ಏನ್ ಮಾಡುತ್ತಾರೆ ಅಂತಂದ್ರೆ ಈಶ್ವರನಾಗಿರ್ತಕ್ಕಂತಹ ತನ್ನ ಮೂರನೇ ಕಣ್ಣನ್ನ ತೆರೆದು ಅಲ್ಲಿ ಕಾಮನನ್ನ ಭಸ್ಮವನ್ನ ಮಾಡ್ತಾನೆ. ಅಂದ್ರೆ ಕಾಮನನ್ನ ಸುಟ್ಟು ಹಾಕುವಂತಹದ್ದು ಆಗ್ತದೆ. ಅದೇ ರೀತಿಯಾಗಿರ್ತಕ್ಕಂತಹ ಒಂದು ಉತ್ಸವವನ್ನ ಕೂಡ ಇಲ್ಲಿ ಕೂಡ ಮಾಡುವಂತಹದ್ದು. ಇಲ್ಲಿ ಕಾಮನನ್ನ ನಾವು ಭಸ್ಮವನ್ನ ಮಾಡ್ತೇವೆ, ಅಂದ್ರೆ ಸುಟ್ಟು ಹಾಕುವಂತಹ ಪ್ರಸಂಗವನ್ನು ಮಾಡ್ತೇವೆ. ಆದ್ರೆ ರತಿಯನ್ನ ಸುಟ್ಟು ಹಾಕುವುದಿಲ್ಲ. ಈ ರೀತಿಯಾಗಿರ್ತಕ್ಕಂತಹ.
ನನ್ನ ಹೆಸರು ಪರಶುರಾಮ್. ಕಾಮ ಹೋಳಿ ಹಬ್ಬನ ಹೋಳಿ ಹಬ್ಬ ಥರನೇ ಮಾಡಿ, ಎಲ್ಲರೂ ಅಣ್ಣ ತಮ್ಮಂದಿರ್ತಾರೆ. ಇದರಲ್ಲಿ ಯಾವುದೇ ರೀತಿ ದ್ವೇಷ ರಾಜಕಾರಣ ಮಾಡಬೇಡ ಅಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಾತಾಡ್ರಿ.
ಹೋಳಿ ಹಬ್ಬದ.
ಎಲ್ರಿಗೂ ನಮಸ್ಕಾರ.
ಮುಂದಕ್ಕೆ ಬರ್ರಿ, ಅವ್ನು ಕಾಣಲಿ. ಹಿಂಗೆ ನಿಂತ್ಕೊಳ್ರಿ, ಹಿಂಗೆ ನೀವು ಕಾಣ್ತೀರ ಹಿಂಗೆ.
ಇವತ್ತಿನ ದಿನ ಹೋಳಿ ಹಬ್ಬ ದಿನಾಚರಣೆ ಇದೆ. ಯಾಕಂದರೆ ಇವತ್ತು ನೀರಿನ ಸಲುವಾಗಿ ಹೋಳಿ ಹಬ್ಬ ಆಚರಿಸೋಕ್ಕೆ ಮನಸ್ಸು ಬರ್ತಾ ಇಲ್ಲ. ಮನುಷ್ಯ ಅಭಿವೃದ್ಧಿ ಹೆಸರಿನಲ್ಲಿ ಕಾಡನ್ನು ಹಾಳು ಮಾಡ್ತಾ ಇದ್ದಾನೆ, ಆಮೇಲೆ ಪರಿಸರನ ಹಾಳು ಮಾಡ್ತಾ ಇದ್ದಾನೆ. ಹಾಗಾಗಿ ಅದ್ರ ಪರಿಣಾಮ ನಮ್ಮ ಮೇಲೆ ಬೀರ್ತೈತಿ. ಸಾಧ್ಯವಾದಷ್ಟು ಮಾಡ್ತಾ ಇದ್ದಾನೆ, ಪರಿಸರನ ಹಾಳು ಮಾಡ್ತಾ ಇದ್ದಾನೆ. ಹಾಗಾಗಿ ಮುಂದಿನ ದಿನ ಇದು ಮಿತಿ ಮೀರಬಾರ್ದು. ಹಾಗಾಗಿ ಜಾಸ್ತಿ ಮರಗಳನ್ನು ಬಳಸ್ರಿ. ಏನಪ್ಪ, ಆದಷ್ಟು ಪರಿಸರ ಪ ವಾಲ್ಯೂ ಪೊಲ್ಯೂಟನ್ನು ಕಡಿಮೆ ಮಾಡಿರಿ. ಸಾಧಾರಣವಾಗಿ ಬಣ್ಣ ಅಷ್ಟೇ ಆಚರಿಸ್ಕೊಂಡು ಹಬ್ಬ ಮಾಡಿರಿ, ಮೊಟ್ಟೆ ಗಿಟ್ಟೆ ಹೊಡ್ಯಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನೀರಿಲ್ಲ, ಕುಡಿಯೋಕ್ಕೆ ನೀರಿಲ್ಲ. ಹಾಗಾಗಿ ಸಾಧಾರಣವಾಗಿ ಹೋಳಿ ಹಬ್ಬ ಆಚರಿಸಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.